ವಿಜಯಪುರ ಜಿಲ್ಲೆ NIDAGUNDI ತಾಲೂಕಿನ ಪಟ್ಟಣ ಪಂಚಾಯಿತಿಯ ವಾರ್ಡ್ ಸಂಖ್ಯೆ 5ಕ್ಕೆ ನಡೆದ ಉಪಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಬಿಜೆಪಿ ಅಭ್ಯರ್ಥಿ ಈರಣ್ಣ ರುದ್ರಪ್ಪ ಗೋನಾಳ್ ಗೆಲುವು ಸಾಧಿಸಿದ್ದಾರೆ. ಗ್ರಾಮ ದೇವತೆ ಗುಡಿಯಿಂದ ಕಾಲೇಜು ರಸ್ತೆಯವರೆಗೆ ಅದ್ದೂರಿಯಾಗಿ ವಿಜಯೋತ್ಸವ ಆಚರಿಸಲಾಯಿತು. NIDAGUNDI ತಾಲೂಕಿನ ಪಟ್ಟಣ ಪಂಚಾಯಿತಿಯ ವಾರ್ಡ್ ಸಂಖ್ಯೆ 5ಕ್ಕೆ ನಡೆದ ಉಪಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಬಿಜೆಪಿ ಅಭ್ಯರ್ಥಿ ಈರಣ್ಣ ರುದ್ರಪ್ಪ ಗೋನಾಳ್ ಗೆಲುವು ಸಾಧಿಸಿದ್ದು, ಗ್ರಾಮ ದೇವತೆಯ ಗುಡಿಯಿಂದ ಕಾಲೇಜು ರಸ್ತೆಯವರೆಗೆ ವಿಜಯೋತ್ಸವ ಆಚರಿಸಲಾಯಿತು. ವಿಜಯೋತ್ಸವದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಶಿವಾನಂದ ಅವಟಿ, ಎಸ್ಕೆ ಬೆಳ್ಳುಬ್ಬಿ, ಮಂಡಲ ಅಧ್ಯಕ್ಷ ಸಿದ್ದರಾಮ್ ಕಾಖಂಡಕಿ, ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಮಂಜುನಾಥ್ ಮೀಸೆ, ಈರಣ್ಣ ಗೋನಾಳ್, ಮಲ್ಲಿಕಾರ್ಜುನ್ ದೇವರ್ಮನಿ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು. Krishna H Rathod, Satyam news, Vijayapura.
ಆ ತಿರುಗಾಡಿದ್ದರ ಒಂದು ಕಾರಣ ನಮಗೆ ಇವತ್ತು ಆನಂದ ಅನ್ಸತೈತಿ. ಹಿಂಗೆ ಬಂದು ಕೂತ್ರೆ ನಮ್ಗೆ ಆನಂದ ಅನಿಸ್ತಿದ್ದಿಲ್ಲ. ಆದ್ರೆ ಚುನಾವಣೆ ಗೆಲ್ಲಕ್ಕೆ ನಾವು ಕಾರಣ ಇರೋದಿಲ್ಲ. ಯಾಕಂದ್ರೆ ಮತದಾರನ ಪ್ರತಿಯೊಂದನ್ನು ನಿಮ್ಗೆ ಅದು ಮಾಹಿತಿ ತಮಗಿರ್ತೈತಿ. ನಾವು NIDAGUNDI ವಾರ್ಡಿನ ಎಲ್ಲ ಪಕ್ಷದ ಹಿರಿಯರಿಗಿರ್ತೈತಿ. ಗೆಲುವಿಗೆ ನೀವೇ ಕಾರಣ ಆದರೂ ಕೂಡ ನಮ್ಮನ್ನೇನು ನಿಮ್ಮ ಪಕ್ಷದ ಒಂದು ಗೆಲುವಿಗೆ ಓಡಾಟದಲ್ಲಿ ನಮ್ಮನ್ನು ಭಾಗಿಯಾಗಿರಲ್ಲ, ಅದಕ್ಕೆ ಕೂಡ ತಮಗೆ ಧನ್ಯವಾದ ಹೇಳುವ ಮೂಲಕ ಒಟ್ಟಾಗಿ ನನ್ನ ಈ ನಾನು ಜಿಲ್ಲಾಧ್ಯಕ್ಷನಾದಂಥ ಇದು ಮೊದಲೇ ಗೆಲ್ಲುವುದರಿಂದ ನನ್ನ ಜೀವನ ಪರ್ಯಂತ ಈ ನಿಡಗುಂದಿ ಮತದ ನಿಡಗುಂದಿಯ ಎಲ್ಲ ಭಾರತೀಯ ಜನತಾ ಪಕ್ಷದ ಹಿರಿಯರನ್ನು ನಾ ಯಾವ ನನ್ನ ಋಣದಲ್ಲಿ ಇರ್ತೀನಿ ಅಂತಕ್ಕಂಥ ಒಂದು ಎರಡು ಮಾತನ್ನು ಹೇಳಿ ಪ್ರತ್ಯೇಕ.
ಮತ್ತು ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗ್ಲಾಕತ್ತೀರಿ. ಅಪೀಲ್ ಹೋಗೋದಾಗ ರೇಟ್ ಭಾಳ ಜಾಸ್ತಿ ಆಗಿದೆ ಅಂತ ಹೇಳ್ಕೊಂಡು ರೇಟ್ ಜಾಸ್ತಿ ಆದ್ರೆ ಕೊಡಬೇಕಲ್ಲ, ಕೋರ್ಟ್ ಮಾಡಿದ್ದು ನಾವು ಯಾರು ಮಾಡಿಲ್ಲ ಅದನ್ನು. ರೈತ ಹೆಚ್ಚು ಪರಿಹಾರಧನ ಬೇಕಂತ ಕೋರ್ಟಿಗೆ ಅಪೀಲ್ ಮಾಡ್ಯಾನ, ಅದು ಕೋರ್ಟ್ನಾಗ ಜಡ್ಜ್ ಆರ್ಡರ್ ಮಾಡ್ಯಾರ, ಎಷ್ಟು ಮಾಡ್ಯಾರ ಕೊಡಬೇಕಲ್ಲ ನೀವು ಅದನ್ನು. ಅದನ್ನು ಬಿಟ್ಕೊಂಡ ಇವತ್ತೆಲ್ಲ ಸ್ಥಗಿತ ಮಾಡಿಬಿಟ್ಟಿದ್ದಾರೆ. ಪೇಮೆಂಟ್ ಎಲ್ಲೂ ಇಲ್ಲ. ಮೊನ್ನೆ ಬಾಗಲಕೋಟೆ JM ಆಫೀಸ್ಗೆ ಹೋಗಿದ್ದೆ ನಾನು, ಹೋದಾಗ ಎಲ್ಲ ಸ್ಥಗಿತ ಮಾಡಿಬಿಟ್ಟಾರೆ, ಏನೋ ಒಂದು ಪೈಸೆ ಯಾರಿಗೆ ಕೊಡುವಂಗಿಲ್ಲ ಅಂತ ಹೇಳಿದ್ರು ಅವ್ರು. ಅಂದ್ರೆ ಇದು ಯಾವ ಸರ್ಕಾರ ಇದಂಗಾದ್ರೆ? ಅದಕ್ಕೆ ರೇಟ್ನೂ ಮಾಡಿದ್ದೀವಿ ನಾವು. ಯಾರು ನಮ್ಮ ಕಾರಜೋಳ ಸಾಹೇಬರು ನಂದಿ ಫ್ಯಾಕ್ಟ್ರಿ ಒಳಗೆ ಅದಕ್ಕೆ ಎಕರೆಗೆ 25 ಲಕ್ಷ ಚೆಕ್ನು ಕೊಟ್ಟಿದ್ದೇವೆ ನಾವು, ಅದನ್ನು ಬಿಟ್ಟಿದ್ದಿಲ್ಲ ನಾವು ನಮ್ಮ ಸರ್ಕಾರದಾಗ. ಆದ್ರೆ ನೀವು ಅದ್ರ ಬಗ್ಗೆ ಕನಸು ಮನಸ್ಸು ಎಣ್ಸಾಕತ್ತಿಲ್ಲ. ಇದನ್ನ ಕೃಷ್ಣಾ ಮೇಲ್ದಂಡೆ ಯೋಜನೆ ಬಗ್ಗೆ ಅದಕ್ಕೆ ಮಾತಾಡೋಕೆ ಹೇಸಿಗೆ ಬರ್ತದೆ ಅಂತ ಹೇಳಿದ ಇದಕ್ಕೆ ನಾನು. ಅಂದ್ರೆ ಏನೇನೋ ಗಂಧಿಲ್ಲ ಗಾಳಿಲ್ಲ, ಕಾಂಗ್ರೆಸ್ನ ನೈತಿಕ ಶಕ್ತಿನೇ ಇಲ್ಲ ಉತ್ತರ karnataka ನೀರಾವರಿ ಮಾಡಬೇಕು ಅಂತಕ್ಕಂಥದ್ದು. ಮುಳುಗಿಸಿ ಹೋಗ್ಬಿಟ್ರಿ ಬಾಗಲಕೋಟೆ ವಿಜಯಪುರ ಜಿಲ್ಲೆ, ನೀರು ನಮಗೆ ಬರಲಿಲ್ಲ, ಗುಲ್ಬರ್ಗ ರಾಯಚೂರು ನೀರು ಹೋಯ್ತು, ನಾವು ಬರೀ ಮುಳುಗಿಸ್ಕೊಂಡು ಕೂತೇವ್ ಎಲ್ಲ. ಒಟ್ಟು ಈ ಮಿತಿ ಒಳಗೆ ಅದನ್ನು ಮುಗಿಸ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಮಾಡ್ಲಿಕ್ಕೆ ಬಯಸ್ತೀನಿ. ಇದಕ್ಕಾಗಿ ಒಂದು ಹೋರಾಟವನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಮುಂದಿನ ದಿನ ತಗೋತೀವಿ. ಅದ್ರ ಬಗ್ಗೆ ಕೂಡ ಅದು ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆಯ ಹಕ್ಕು ಅದು. ಯಾಕಂದ್ರೆ ಭೂಮಿ ಕಳ್ಕೊಂಡು ಹೊಲ ಕಳ್ಕೊಂಡು ನೀರು ಪಡೆಯೋದು ನಮ್ಮ ಹಕ್ಕು ಐತೆ. ಅದನ್ನು ಮಾಡಿಕೊಡ್ಬೇಕು ಅಂತ ಒತ್ತಾಯವನ್ನು ಕೂಡ ಆ ಸರ್ಕಾರಕ್ಕೆ ನಾನು ಮಾಡ್ಲಿಕ್ಕೆ ಬಯಸ್ತೀನಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.